ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಾನು ಸುಮಾರು ಹದಿನಾಲ್ಕು ವರ್ಷದಿಂದ ಕೃಷಿಯನ್ನೇ ಮಾಡ್ತಾ ಇದ್ದೀನಿ ಸರ್. ಫುಕುವೋಕ ಪದ್ಧತಿಯಲ್ಲಿ ನಾನು ಉಳುಮೆಯನ್ನ ಕೈ ಬಿಟ್ಬಿಟ್ಟಿನಿ ಸರ್. ನಾನು ಇದು ನಾಲ್ಕು ಎಕರೆ ಜಮೀನಿದೆ ಸರ್. ಬಾರ್ಡ್ರಿಗೆ ಒಂದು ನೂರು ತೆಂಗಿದೆ ಸರ್. ಒಂದು ಎರಡು ನೂರ ಐವತ್ತು ಲಿಂಬಿದೆ, ಒಂದು ಇಪ್ಪತ್ತು ಇಪ್ಪತ್ತೈದು ಸಪೋಟ ಇದೆ, ಒಂದು ಇಪ್ಪತ್ತು ಜಂಬೂ ನೀರಳೆ ಇದೆ ಸರ್. ಅರವತ್ತು ಎಪ್ಪತ್ತು ಸುವಾಸಿನಿ ಕರಿಬೇವಿದೆ ಸರ್. ಒಂದು ನೂರು ನೂರ ಇಪ್ಪತ್ತು ನುಗ್ಗೆ ಇದೆ ಸರ್. ಇನ್ನು ಒಂದೂವರೆ ಎಕರೆದಲ್ಲಿ ತರಕಾರಿ ಮಾಡ್ಕೊಂಡಿದ್ದೀನಿ ಸರ್. ಇವಾಗ ತರಕಾರಿನೇ ಒಂದು ಇಪ್ಪತ್ತೈದರಿಂದ ಮೂವತ್ತು ತರಕಾರಿ ಇದೆ ಸರ್. ಅರವತ್ತು ಔಷಧೀಯ ಸಸ್ಯಗಳಿದೆ ಸರ್. ಇಲ್ಲಿ ನೋಡಿ ಸರ್, ಈ ತರ ಇದೆ ಸರ್ ತೆಂಗು. ನಾನು ಯಾವಾಗ ಉಳುಮೆ ಮಾಡೋದು ಬಿಟ್ನೋ ಈ ಥರ ಬರಾಕತ್ತಿದೆ ಸರ್ ಅದು. ಸರ್ ನನಗೆ ಪ್ರತಿ ತಿಂಗಳ ಪ್ರತಿ ತಿಂಗಳ ಸರ ಮುನ್ನೂರಿಂದ ಐದು ಆರುನೂರು ಕಾಯಿ ನಾನು ಹೊರಗಡೆ ಕೊಡ್ತೀನಿ ಸರ್.
ಓ, ನಿಮ್ಮ ಮಾರ್ಕೆಟ್ ನಿಮ್ಮದೇ
ನಾನು ಹೊರಗಡೆ ಕೊಡಲ್ಲ ಸರ್. ನಾನು ಎ ಪಿ ಎಮ್ ಸಿಗೆ ಹೋಗೋದು ಬಂದ್ ಮಾಡಿಬಿಟ್ಟೆ. ಇರಿಬಿ ರಂಧ್ರಗಳಿರ್ತವೆ.
ನೋಡಿ, ಯಾವುದೋ ದೊಡ್ಡ ಹುಳ ಹೋಗ್ತದೆ ಸರ್ ಇಲ್ಲಿ.
ಹಾಂ, ಇದು ಪ್ರಕೃತಿ ಒಳಗೆ ಸಹಜವಾಗಿ ನಡೀತಕ್ಕಂಥ ಕ್ರಿಯೆ ಸರ್ ಇದು. ಅರಣ್ಯದಲ್ಲಿ ಇದೇ ಒಂದು ಪ್ರಕ್ರಿಯೆಯಿಂದನೂ ಸಸ್ಯಗಳು ಬೆಳೆಯೋದು ಸರ್.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.
ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ಸ್ವಾಗತ ಕೊಪ್ಪಳ ಜಿಲ್ಲೆಗೆ. ಸ್ನೇಹಿತರೆ, ಕೋಪಣ ನಾಡು ನಮ್ಮ ಕವಿರಾಜ ಮಾರ್ಗದಲ್ಲೇ ಕೋಪಣ ನಾಡನ್ನ ಉಲ್ಲೇಖವಾಗಿದೆ. ಅಂದ್ರೆ ಕವಿರಾಜ ಮಾರ್ಗ ಕನ್ನಡದ ಪುರಾತನ ಕಾವ್ಯಗಳಲ್ಲಿ ಒಂದು. ಅದರಲ್ಲಿ ಈ ಕೊಪ್ಪಳ ನಾಡನ್ನ ತಿರುಳ್ಗನ್ನಡ ನಾಡು ಅಂತ ಕರೀತಾರೆ. ಕೋಪಣ ನಗರ ಅಂತ ಉಲ್ಲೇಖ ಆಗಿರುವಂತಹ ಐತಿಹಾಸಿಕವಾದಂತಹ ಸಾವಿರಾರು ವರ್ಷ ಇತಿಹಾಸ ಇರುವಂತಹ ಕೊಪ್ಪಳ ಸ್ನೇಹಿತರೆ ಇದು. ಇವತ್ತಿನ ನಮ್ಮ ಕಲ್ಯಾಣ ಕರ್ನಾಟಕ. ಇಲ್ಲಿ ನಾನು ತಳಕಲ್ ಅಂತ ಒಂದು ಊರಿಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ತಳಕಲಲ್ಲಿ ಇದ್ದೀನಿ ನಾನು ಆಲ್ರೆಡಿ. ಇಲ್ಲಿ ತಳಕಲಲ್ಲಿ ಸ್ನೇಹಿತರೆ ಒಬ್ಬರು ರೈತರಿದ್ದಾರೆ, ತುಂಬಾ ವಿಶೇಷವಾದ ರೈತರು ಸ್ನೇಹಿತರೆ. ತಾವು ಬಹುತೇಕರು ಕೇಳಿರ್ಬೋದು ಅಥವಾ ಕೇಳದೇನೂ ಇರಬಹುದು. ಮಸನೋಬು ಫುಕವೊಕ ಅಂತ ಒಬ್ಬರು ಜಪಾನಿ ರೈತರು. ಅವರು ಸಹಜ ಕೃಷಿಯ ಹರಿಕಾರರು. ಸಹಜ ಕೃಷಿ ನ್ಯಾಚುರಲ್ ಫಾರ್ಮಿಂಗ್ನ ಜನಕ ಅಂತ ಕೂಡ ಕರೀತಾರೆ. ಅವ್ರಿಗೆ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ. ಜಪಾನ್ನ ರೈತರು ಆ ಪದ್ಧತಿಯನ್ನ, ಮಸನೋಬು ಫುಕವೊಕ ಅವರ ಆ ಪದ್ಧತಿಯನ್ನ ಬಳಸಿ ಈ ನಮ್ಮ ತಳಕಲ್ ಗ್ರಾಮದ ನಮ್ಮ ಹನುಮಂತ್ ವಾಲಿಕಾರ್ ಅವರು ಆ ಕೃಷಿನ ಮಾಡ್ತಾ ಇದ್ದಾರೆ ತಮ್ಮ ಕೃಷಿ ಭೂಮಿಯಲ್ಲಿ. ಏನು ಅವ್ರ ಕತೆ, ಹೇಗ್ ಮಾಡ್ತಾ ಇದ್ದಾರೆ, ಏನು ಉಳುಮೆ ಇಲ್ಲ ಅಂತಲ್ಲ, ಹೇಗ್ ಮಾಡ್ತಾರೆ ನೋಡೋಣ. ಸ್ವಾಗತ ವಿಶೇಷವಾದ ಕತೆಗೆ ತಳಕಲ್ಗೆ, ಕೊಪ್ಪಳಗೆ, ಕೋಪಣ ನಾಡಿಗೆ. ಬನ್ನಿ ಹೋಗೋಣ. ಸರ್, ನಿಮ್ಮ ಪರಿಚಯ ಹೇಳಿ ಸರ್.
ನಾನು ಹನುಮಂತ ಅಂತಂದು ಸರ್. ನಂದು ಸ್ವಂತ ತಳಕಲ್ಲೇ ಸರ್, ಇದೇ ಗ್ರಾಮದವನು ಸರ್ ನಾನು.
ಹ್ಞೂ, ಎಷ್ಟು ತಮ್ಗೆ ವಯಸ್ಸು?
ನಮಗೀಗ ನಲ್ವತ್ನಾಲ್ಕು ಸರ್ ವಯಸ್ಸು, ನಲ್ವತ್ನಾಲ್ಕು ವರ್ಷ ಸರ್.
ನಲವತ್ನಾಲ್ಕು.
ಸುಮಾರು ನಾನು ಸುಮಾರು ಹದಿನಾಲ್ಕು ವರ್ಷದಿಂದ ಕೃಷಿಯನ್ನೇ ಮಾಡ್ತಾ ಇದ್ದೀನಿ ಸರ್.
ಕೃಷಿ ಎಷ್ಟು ವರ್ಷದಿಂದ ಮಾಡಿ? ಅಂದರೆ ನಿಮ್ಮ ಮೂವತ್ತನೇ ವಯಸ್ಸಿಂದ.
ಹಾಂ ಹೌದು ಸರ್, ನಾನು ಮೂವತ್ತನೇ ವರ್ಷದಿಂದ ನಾನೇ ಸ್ವಂತ ಇದನ್ನು ಉಳುಮೆ ಮಾಡ್ತಾ ಇದ್ದೀನಿ ಸರ್.
ಹ್ಞೂ, ಎಷ್ಟು ಎಕರೆ ಜಾಮ ಜಾಗ ಇದೆ?
ನಂದೊಂದು ಇದು ನಾಲ್ಕು ಎಕರೆ ಜಮೀನಿದೆ ಸರ್.
ಹ್ಞೂ
ನಂದೊಂದು ಮಿನಿ ಟ್ಯಾಕ್ಟ್ರಿ ಇದೆ ಸರ್, ಒಂದು ಆಕಳ ಇದೆ ಸರ್.
ಹ್ಞೂ
ನಾನು ಇದನ್ನು ಸುಮಾರು ಒಂದು ಹದಿನಾಲ್ಕು ವರ್ಷದಲ್ಲಿ ಒಂದೊಂದು ಆರು ಏಳು ಎಂಟು ವರ್ಷ ತನಕನೂ ಕೆಮಿಕಲ್ ಫಾರ್ಮಿಂಗೇ ಮಾಡ್ಕೋತಾ ಬಂದೆ ಸರ್. ನಾನು ಪ್ರಾರಂಭದಲ್ಲಿ ತರಕಾರಿ ಬೆಳೆದಿದ್ದೀನಿ ಸರ್.
ಪ್ರಾರಂಭದಲ್ಲಿ
ಸುಗಂಧರಾಜು, ಆಮೇಲೆ ಬಟನ್ ರೋಜು, ಆಮೇಲೆ ದೊಡ್ಡದು ದೊಡ್ಡ ರೋಜು, ಹೂವಿಂದು ಎಲ್ಲ ಮಾಡ್ಕೊತ ಬಂದೆ ಸರ್ ನಾನು.
ಓ, ಕಮರ್ಷಿಯಲ್ ಬೆಳೆ.
ಕಮರ್ಷಿಯಲ್ಲೆಲ್ಲ ಬಳೆ ಮಾಡ್ಕೊಂಬಂದೆ. ಅದ್ರ ಜೊತೆ ಜೊತೆಗೆ ಈ ಹದಿನಾಲ್ಕು ವರ್ಷದಿಂದನೇ ಏನೋ ಒಂದು ಗೊತ್ತಾಗಿ ಒಂದು ನೂರು ತೆಂಗು ಹಾಕ್ಕೊಂಡೆ ಸರ್ ನಾನು.
ಹಾಂ,
ಒಂದು ನೂರು ತೆಂಗಿದೆ ಇವಾಗ ನಾಲ್ಕು ಎಕರೆಯಲ್ಲಿ ಬಾರ್ಡ್ರಿಗೆ ಒಂದು ನೂರು ತೆಂಗಿದೆ ಸರ್.
ನಾಲ್ಕು ಎಕರೆಯಲ್ಲಿ. ಹಾಂ,
ಒಂದು ಎರಡು ನೂರ ಐವತ್ತು ಲಿಂಬಿದೆ, ಲಿಂಬು ಲಿಂಬು ಇದೆ ಸರ್.
ನಿಂಬೆ. ವಾವ್, ಲೆಮನ್,
ಲೆಮನ್ ಕಾಗಜಿ ಬಿಜಾಪುರ ಲೋಕಲ್ ಅಂತ ಹೇಳ್ತಾ ಇದ್ದಾರಲ್ಲ ಸರ್, ಇಂಡಿ ನಿಂಬೆ ಒಂದು ಎರಡು ನೂರ ಐವತ್ತು ಲಿಂಬೆ ಇದೆ ಸರ್.
ಅದೇ ಇಂಡಿ ನಿಂಬೆ. ಹ್ಞೂ ಹ್ಞೂ
ಒಂದು ಇಪ್ಪತ್ತು ಇಪ್ಪತ್ತೈದು ಸಪೋಟ ಇದೆ ಸರ್.
ಹ್ಞೂ
ಒಂದು ಇಪ್ಪತ್ತು ಜಂಬೂ ನೇರಳೆ ಇದೆ ಸರ್.
ಜಮ್ಮು ನೇರಳೆ ಈಗಂತೂ ಬೆಂಗಳೂರಲ್ಲಿ ಹೆವಿ ಡಿಮ್ಯಾಂಡು.
ಹಾಂ, ಹೌದು ಹೌದು ಸರ್, ಹೌದು ಹೌದು ಸರ್.
ಅದೇನೋ ಶುಗರ್ ಕಾಯಿಲೆಗೆ ಒಳ್ಳೇದು ಅಂದ್ಬಿಟ್ಟು ಎಲ್ಲ ತಗೊಂಡು ತಿಂತವ್ರೆ.
ಒಂದು ಅರವತ್ತು ಎಪ್ಪತ್ತು ಸುವಾಸಿನಿ ಕರಿಬೇವಿದೆ ಸರ್. ಒಂದು ನೂರು ನೂರ ಇಪ್ಪತ್ತು ನುಗ್ಗೆ ಇದೆ ಸರ್.
ಹ್ಞೂ
ಈ ಈ ಥರ ಇಷ್ಟು ಹೇಳಿದ್ವೇನಿದೆ ಅಲ್ಲ ಸರ್, ಇವು ಹದಿನಾಲ್ಕು ವರ್ಷದ ಬೆಳೆ ಸರ್ ಇರೋದು ಇಲ್ಲಿ ತೋಟದಲ್ಲಿ. ಇನ್ನು ಒಂದೂವರೆ ಎಕರೆದಲ್ಲಿ ತರಕಾರಿ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ
ತರಕಾರಿ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂದ್ರೆ ಸರ್, ಈಗ ಒಂದು ಮೂರು ವರ್ಷದಿಂದ ಪುಕೋವಕೋ ಪದ್ಧತಿಯಲ್ಲಿ ನಾನು ಉಳುಮೆಯನ್ನು ಕೈ ಬಿಟ್ಬಿಟ್ಟಿದ್ದೀನಿ ಸರ್. ನಾನು ಉಳುಮೆ ಮಾಡಲ್ಲ, ಒಂದು ಪರ್ಮನೆಂಟ್ ಆದಂಥ ಒಂದು ಬೆಡ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ ಸರ್. ನನಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದು ಬೆಡ್ ಸಿಸ್ಟಮ್ ಸರ್.
ಹಾಸಿಗೆ ಥರ.
ಹಾಂ, ಬೆಡ್ ಸಿಸ್ಟಮ್ ಮಾಡಿಕೊಂಡು ಅದನ್ನು ನಾನು ಪುಕೋವಕ್ಕೆ ಕೆಲವು ನಿಯಮಗಳನ್ನು ಹೇಳ್ತಾರೆ ಸರ್ ಅವರು.
ಹ್ಞೂ
ಭೂಮಿಯನ್ನು ಉಳುಂಬ ಉಳುಮೆ ಮಾಡಬಾರ್ದು, ಭೂಮಿ ಒಳಗೆ ಸಸ್ಯ ಬೆಳೆಯೋ ಬೆಳೆಯಬೇಕಾದ್ರೆ ಹೆಂಗೆ ಬೆಳೆಯುತ್ತೆ, ಅದಕ್ಕೆ ಪೋಷಕಾಂಶಗಳನ್ನು ಹೆಂಗೆ ತಗೊಳುತ್ತೆ, ಪ್ರಕೃತಿಯಲ್ಲಿ ಸೂರ್ಯನ ಪಾತ್ರ ಹೆಂಗೆ, ಪ್ರಕೃತಿಯಲ್ಲಿ ನಿಯಮದಲ್ಲಿ ಅದು ಸಸ್ಯ ಯಾವ ರೀತಿ ಬೆಳವಣಿಗೆ ಆಗುತ್ತೆ, ಕೆಲವು ನಿಯಮಗಳನ್ನು ಹೇಳ್ತಾರೆ ಸರ್ ಅವರು. ಆ ನಿಯಮಗಳನ್ನು ನೋಡಿದಾಗ ನಮಗೆ ಭಾಳ ಸರಳ ಅನ್ನಿಸ್ತು ಸರ್ ಅದು.
ಹ್ಞೂ
ಅದೇ ಪದ್ಧತಿಯನ್ನು ನಾನು ನಿಮಗೆ ತೋರಿಸ್ತಾ ಹೇಳ್ಕೊತಾ ಹೋಗ್ತೀನಿ ಸರ್.
ಓಕೆ, ಬನ್ನಿ, ಉಳುಮೆ ಮಾಡಿದ್ರೆ ಭೂಮಿ ತೋರಿಸ್ಕೊಂಡು ಮಾತಾಡೋಣ.
ಹ್ಞೂ, ಈ ಥರ ಇದೆ ಸರ್. ಬನ್ನಿ ಸರ್, ಹೋಗೋಣ.
Okay.
Okay sir.
So ಇಲ್ಲಿ ಎಷ್ಟಂದ್ರೆ ಒಂದು ಏಳೆಂಟು ಬೆಳೆ ಹಾಕ್ಬಿಟ್ಟಿದ್ದೀರಾ ಇಲ್ಲಿ.
ಇವಾಗ ತರಕಾರಿನೇ ಒಂದು ಇಪ್ಪತ್ತೈದರಿಂದ ಮೂವತ್ತು ತರಕಾರಿ ಇದೆ ಸರ್.
ಇಪ್ಪತ್ತು ಮೂವತ್ತೈದು ಮೂವತ್ತು ವೆರೈಟಿ.
ಮೂವತ್ತು ವೆರೈಟಿ ತರಕಾರಿ ಇದೆ ಸರ್. ಇಲ್ಲಿ ಏನಾಗಿದೆ, ಒಂದು ಇಲ್ಲೇನು ನಾವು ತಿರುಗಾಡಿದ್ವಲ್ಲ ಸರ್, ಇಲ್ಲಿ ಒಂದು ಬೇರೆ ಬೇರೆ ವಿಧದ ಅರುವತ್ತು ಔಷಧೀಯ ಸಸ್ಯಗಳಿದೆ ಸರ್.
ಹಾಂ,
ಇಲ್ಲಿ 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 ಇಲ್ಲಿದೆ ನೋಡಿ ಸರ್, ನೊರೆಗೆಣಸು ಸರ್ ಇದು.
ಓ, ಉದಾಹರಣೆಗೆ ನೊರೆಗೆಣಸು, ಮರಗೆಣಸು ಅಂದ್ಕೊಂಡಿದ್ದೆ, ನೊರೆಗೆಣಸು ಬೇರೆ ಇದೆ.
ನೊರೆಗೆಣಸು ಸರ್ ಇದು. ಹಾಂ, ನೊರೆಗೆಣಸು ಸರ್ ಇದು.
ಹಾಂ
ಇದು ಚಕ್ರಮುನಿ ಅಂತಂದು ಸರ್ ಇದು.
ಹಾಂ,
ಆಲ್ ನ್ಯೂಟ್ರಿಯೆಂಟ್ ಪ್ಲ್ಯಾಂಟ್ ಸರ್ ಇದು.
ತಿನ್ಬೋದಾ?
ಹಾಂ, ತಿನ್ಬೋದು ಸರ್.
ಹಾಂ, ಡೈರೆಕ್ಟು.
ಇದೆಲ್ಲ ತಿನ್ನೋದಕ್ಕೇನೆ ಇರೋದು ಸರ್. ಹಾಂ, ಹೌದು ಹೌದು ಸರ್, ಅದೇ. ಇದು ನೋಡಿದ್ದು ಪಪ್ಪಾಯ ಸರ್ ಇದು.
ಹಾಂ
ಜವಾರಿ ಲೋಕಲ್ ಪಪ್ಪಾಯ ಸರ್ ಇದೆ. ಇಲ್ಲೇ ನಮ್ಮೂರಲ್ಲೇ ಪುರಾಣ ಬಾವಿ ಅಂತ ಇದೆ ಸರ್.
ಹಾಂ ಹ್ಞೂ
ಒಂದು ಧಾರ್ಮಿಕ ಹಿನ್ನೆಲೆ ಇರ್ತಕ್ಕಂಥ ಒಂದು ತೋಟ ಸರ್ ಅದು. ಅವ್ರ ತೋಟದಲ್ಲಿ ಬೆಳೆದಿದ್ದು ಸರ್ ಅದು. ಸುಮ್ಮನೆ ತೊಗೊಂಬಂದು ಹಾಕಿದ್ದು, ವರ್ಷವಿಡೀ ಹಂಗೆ ಇರುತ್ತೆ ಸರ್ ಅದು.
ಹ್ಞೂ
ಈಗ ಹೆಂಗಿದೆ ಅದ್ರ ಎರಡು ಪಟ್ಟು ಮುರಿದೋಗಿದೆ ಸರ್. ಮುರಿದ್ರೆ ಮತ್ತೆ ಅಲ್ಲೇ ಬೆಳೆಯುತ್ತೆ ಸರ್ ಅದು. ಆ ಕೆಳಗಿಂದೆಲ್ಲ ಸೇರಿ ಒಂದೇ ರೀ ಸರ್ ಅದು.
ಆ ಕೆಳಗಡೆ ಮುರಿದೋಗಿರೋದು.
ಆ ಮುರಿದಿರೋದು ಎಲ್ಲ ಒಂದೇ ಸರ್ ಅದು.
ಸೊ ಅದು ಅದು ನಾಶ ಆಗ್ತಾ ಇಲ್ಲ, ಹಂಗೆ ಇದೆ, ಚಿಗುರುತ್ತೆ
ಒಂದೇ ಇಲ್ಲ ಇಲ್ಲ ಇಲ್ಲ, ಎಲ್ಲಿ ಮುರಿಯುತ್ತೋ ಅಲ್ಲಿ ಸರಿ ಸರ್ ಅದು. ನಮ್ಮಲ್ಲಿ ಕೆಲವು ಜನ ಈ ಶುಗರ್ ಇರೋರು ಅವರು ಇದನ್ನು ವೆರೈಟಿ ಉಳಿಸ್ಕೋರಪ್ಪ ಅಂತ ಹೇಳಿದ್ದಕ್ಕೆ ಒಂದು ಇಪ್ಪತ್ತು ಗಿಡ ಹಾಕೊಂಡಿದ್ದೀನಿ ಸರ್ ನಾನು.
ಇದ್ರದ್ದೇ.
ಇದ್ರದ್ದೇ ಸೀಡ್ಸ್ ಒಂದು ಇಪ್ಪತ್ತು ಹಾಕೊಂಡಿದ್ದೀನಿ.
ಹಾಂ, ಅಲೋವೆರಾ
ಬೇರೆ ಬೇರೆ ಎಲ್ಲ ಇದೆ ಸರ್. ಹಾಂ, ಅಲೋವೆರಾ. ಇಲ್ಲಿಂದ ನಂದು ತರಕಾರಿ ಸರ್.
ತರ್ಕ್ ಬನ್ನಿ, ತೋಟ ನೋಡೋಣ ಬನ್ನಿ.
ತರಕಾರಿ ಇಲ್ಲಿದೆ ನೋಡಿ ಸರ್, ಈ ಥರ ಇದೆ ಸರ್ ತೆಂಗು. ನಾನು ಯಾವಾಗ ಉಳುಮೆ ಮಾಡೋದು ಬಿಟ್ಟನೋ ಈ ಥರ ಬರಾಕತ್ತಿದೆ ಸರ್ ಅದು. ಇಲ್ಲಿದೆ ನೋಡಿ ಸರ್,
ತುಂಬ ತುಂಬವಲ್ಲ ಸರ್ ಫುಲ್ಲು.
ಕೆಳಗಡೆ ಹಿಂಗೆ ಸರ್, ಕೆಳಗಡೆ ಹಿಂಗೆ ಮಾಡಿದರೆ ಆ ಥರ ಬರ್ತಾ ಇದೆ ಸರ್ ಅದು.
ಹಾಂ ಹಾಂ, ಅಂದರೆ ಕೆಳಗಡೆ ಹಿಂಗೆ ಮಾಡೋದಂದ್ರೆ ಏನರ್ಥ?
ಹಾಂ, ಅದೇ ಭಾಳ ಸರ್, ಭಾಳ ಮುಖ್ಯವಾದ. ಹಿಂಗೆ ಮಾಡೋದಂದ್ರೆ ಅದೇ ಅದೇ ಭಾಳ ಮುಖ್ಯವಾದ.
ಹಿಂಗೆ ಮಾಡೋದಂದ್ರೆ ಹೆಂಗೆ ಮಾಡೋದು, ಅದೇ ಇಂಪಾರ್ಟೆಂಟ್ ಈಗ.
ಹೌದು ಹೌದು ಸರ್.
ಕರೆಕ್ಟ್.
ಭೂಮಿಯನ್ನು ಮುಟ್ ಹಸ್ತಕ್ಷೇಪ ಕಡಿಮೆ ಮಾಡ್ಬೇಕು ಸರ್.
ಹಾಂ
ನಾವು ನಮ್ಮ ತಲೆಯಲ್ಲಿ ಬರ್ತಕ್ಕಂಥ ವಿಚಾರಗಳ ಪ್ರಯೋಗಗಳನ್ನು ಮಾಡಬಾರ್ದಲ್ಲಿ. ನಾವು ತುಂಬ ಸರಳ ಸರ್. ಇಲ್ಲಿ ಪ್ರಕೃತಿ ಒಳಗೆ ಸಿಗೋದೇ ಎರಡು ಬೆಳೆ ಸರ್, ದ್ವಿದಳ ಧಾನ್ಯ, ಒಂದು ಏಕದಳ ಧಾನ್ಯ, ಇವ ಎರಡು ಸರ್.
ಹಾಂ
ಏಕದಳ ಮತ್ತು ದ್ವಿದಳಗಳನ್ನು ಎಪ್ಪತ್ತು ಮೂವತ್ತರ ರೇಷು ಒಳಗೆ ಅನುಪಾತದಲ್ಲಿ ಎಪ್ಪತ್ತು ಪ್ರಮಾಣದ ದ್ವಿದಳ ಧಾನ್ಯದ ತ್ಯಾಜ್ಯಗಳನ್ನು, ಮೂವತ್ತು ಪ್ರಮಾಣದ ಏಕದಳದ ತ್ಯಾಜ್ಯಗಳನ್ನು ನಾವು ಭೂಮಿಗಳಿಗೆ ಹೊದಿಕೆ ಮಾಡೋದು ಕಲಿಬೇಕು ಸರ್.
ಹ್ಞೂ
ನಾವು ಭೂಮಿಯನ್ನು ಮುಚ್ಚುತ್ತಾ ಹೋಗ್ಬೇಕು ಸರ್.
ಹ್ಞೂ ಹ್ಞೂ
ಭೂಮಿಯನ್ನು ಮುಚ್ಚುತ್ತಾ ಹೋದಾಗ ಅಲ್ಲಿ ಆಕಾಶದಿಂದ ಬೀಳ್ತಕ್ಕಂಥ ಮಳೆ ನೀರು ಮಣ್ಣಿಗೆ ಬೀಳಲ್ಲ ಸರ್. ಅದು ಮಣ್ಣಿಗೆ ಬಿದ್ದಾಗ ಮಣ್ಣಿನ ಕಣಗಳು ಚೆದರ್ತಾವೆ ಸರ್, ಅವು
ಅದು ಸಿಡಿತವೆ, ಹ್ಞೂ
ಸಿಡಿಯುತ್ತೆ. ನಾವು ತ್ಯಾಜ್ಯಗಳನ್ನು ನಾವು ನಾನು ಹೇಳಿದ ರೀತಿ ಒಳಗೆ ಆ ತ್ಯಾಜ್ಯಗಳನ್ನು ನಾವು ಮಣ್ಣಿಗೆ ಕೊಟ್ಟಾಗ ಆ ತ್ಯಾಜ್ಯದ ಮೇಲೆ ನೀರು ಬೀಳುತ್ತೆ ಸರ್. ಅದು
ಉದಾಹರಣೆಗೆ ಇದು ಈಗ ಈಗೇನು ಮಾಡಿದ್ದೀರಿ ಇಲ್ಲಿ ನೀವು? ಈಗ ಇಲ್ಲಿರೋ ತೆಂಗಿನ ಮಟ್ಟೆ, ಗರಿ ಕ ಎಲ್ಲ ತಂದು ಇದ್ರ ಮೇಲೆ ಹಂಗೆ ಹಾಕ್ಬಿಟ್ಟಿದ್ದೀರಾ.
ಹಾಕಿಬಿಟ್ಟಿವಿ ಸರ್.
ಹಾಂ ಹಾಂ
ಇದ್ರ ಮೇಲೆ ನೀರು ಬಿದ್ದಾಗ ಸರಳವಾಗಿ ಅದು ಮೊದಲು ಈ ಇದು ತೊಯ್ಯುತ್ತೆ ಸರ್. ಇದು ಇದು ತೋದು ಹೆಚ್ಚುವರಿ ಆದ ನೀರನ್ನು ಭೂಮಿಗೆ ಕೊಡುತ್ತೆ ಸರ್ ಅದು.
ಹ್ಞೂ ಹಾಂ ಕರೆಕ್ಟ್. ಮೊದಲು ಇದ್ರ ಮೇಲೆ ಬೀಳುತ್ತೆ, ನೆನೆಯುತ್ತೆ, ಆಮೇಲೆ ಮಣ್ಣಿಗೆ ಹೋಗುತ್ತೆ.
ಹೌದು ಸರ್.
ಹಾಂ
ಅದು ಆದಮೇಲೆ ಕೆಳಗಡೆ ಮಣ್ಣಿನ ಜೊತೆಗೆ ಸೇರುತ್ತೆ ಸರ್. ಅದು ಮಣ್ಣಿನ ಜೊತೆಗೆ ಸೇರುತ್ತೆ.
ನೀರು
ಮಣ್ಣಿನ ಜೊತೆಗೆ ಸೇರಿದಾಗ ಇನ್ನೊಂದು ಏನಾಗುತ್ತೆ ಅಂದ್ರೆ ಸರ್, ನಾವು ಬಿಸಿಲು ಬಿಸಿಲು ಮಳೆ ಹೋದ ತಕ್ಷಣ ಸಹಜವಾಗಿ ಬಿಸಿಲು ಬೀಳುತ್ತೆ ಸರ್.
ಹ್ಞೂ ಹ್ಞೂ
ನೇರವಾಗಿ ಮಣ್ಣಿಗೆ ಬಿಸಿಲು ಬೀಳಲ್ಲ, ಇದೇ ತ್ಯಾಜ್ಯದ ಮೇಲೆ ಬೀಳುತ್ತೆ ಸರ್.
ಹ್ಞೂ ಕರೆಕ್ಟ್.
ಮೇಲಿನ ಒಂದು ಕೋಟಿಂಗು ಒಣಗೋಗುತ್ತೆ, ಕೆಳಗಡೆ ತೇವಾಂಶ ಮಣ್ಣಿನ ಜೊತೆಗೆ ಇರ್ತಕ್ಕಂಥ ತೇವಾಂಶ, ಆಮೇಲೆ ತ್ಯಾಜ್ಯಗಳನ್ನು ನಾನು ಹಾಕಿರ್ತೀನಲ್ಲ ಸರ್, ಅದ್ರಾಗ ಒಂದು ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ಮೇಲ್ಭಾಗದ್ದು ಒಣಗಿರುತ್ತೆ ಸರ್.
ಹಾಂ
ಅದು ಕೆಳಗಿನ ತೇವಾಂಶ ಹಂಗೆ ಇರುತ್ತೆ.
ಹಾಂ ಹ್ಞೂ
ತೇವಾಂಶ ಹಿಂಗಿದ್ದಾಗ ನಾವು ಅಲ್ಲಿ ನಾವು ಇದನ್ನ ಅಷ್ಟು ಕಲ್ಕೊಂಬಿಟ್ರೆ ಮುಗೀತು ಸರ್. ಉಳಿದಿದ್ದೆಲ್ಲ ಅಲ್ಲಿ ಜೀವಾಣುಗಳಿರ್ಬೋದು.
ಹ್ಞೂ
ಈಗ ಯಾವುದೇ ಒಂದು ಕೃಷಿ ಮಾಡಬೇಕು ಅನ್ನಪ್ಪ ಅಂದ್ರೆ ಈ ತ ಈ ನಮ್ಮ ಕೃಷಿಕ ಈ ಕೃಷಿಯಲ್ಲಿ ಅನುಭವಸ್ಥರು ಹೇಳ್ತಕ್ಕಂಥದ್ದು, ಈ ಪುಕೋವಕ ಅವ್ರು ಇರ್ಬೋದು, ಅಥವಾ ನಮ್ಮ ಸುಭಾಷ್ ಪಾಳೇಕರ್ ಅವ್ರು ಇರ್ಬೋದು, ಡಿ ಡಿ ಬರಮಗೌಡ್ರು ಅಂತವ್ರು ಇರ್ಬೋದು, ಈ ಅನೇಕ ಜನ ನಮ್ಮ ಇಂಡಿ ತಾಲೂಕಿನ ನಮ್ಮ ರಾಜಶೇಖರ್ ನಿಂಬುರ್ಗಿ ಅವರು ಇರ್ಬೋದು.
ಸುಭಾಷ್ ಪಾಳೇಕರು,
ಅವ್ರು ಹೇಳ್ತಕ್ಕಂಥ ಒಂದು ಪದ್ಧತಿ ಏನಂದ್ರೆ ಸರ್, ಅವರು ನಾವು ಭೂಮಿಗೆ ಸಾವಯವ ಅಂಶ, ತೇವಾಂಶ, ಜೀವಾಂಶ
ಸಾವಯವ ಅಂಶ, ತೇವಾಂಶ, ಜೀವಾಂಶ, ಮೂರೇ ಪಾಯಿಂಟು.
ಜೀವಾಂಶ ಇವುಗಳನ್ನು ನಾವು ರಕ್ಷಣೆ ಮಾಡಿದ್ವಿ ಅಂದ್ರೆ ನಮಗೆ ಬೇಕಾದ ಸಸ್ಯವನ್ನು ಅದು ಬೆಳೆಸ್ಕೊಡುತ್ತೆ.
ಹ್ಞೂ ಹ್ಞೂ
ಇವುಗಳನ್ನು ಆಳವಾಗಿ ಯೋಚನೆ ಮಾಡ್ತಾ ಆಳವಾಗಿ ನಾವು ಓದೋಕ್ಕಾಗಲ್ಲಲ್ಲ ಸರ್.
ಹ್ಞೂ
ತೇವಾಂಶ ಈ ಒಳಗೋಗಿ ಏನೇನು ಮಾಡೋಕ್ಕಾಗತ್ತೆ, ಒಂದು ಒಂದು ಜನ್ಮದಲ್ಲಿ ಮಾಡೋಕ್ಕಾಗತ್ತೆ ಸರ್? ಅದು ಭೂಮಿಯಲ್ಲಿ ಹಿಂಗೆಲ್ಲ ಮಾಡುತ್ತೆ, ಹಿಂಗೆಲ್ಲ ಮಾಡುತ್ತೆ, ಹಾಗೆಲ್ಲ ಮಾಡುತ್ತಂತ ಹೇಳಿ ವಿಜ್ಞಾನ ನಮ್ಮನ್ನು ಹಳ್ಳ ಹಿಡಿಸ್ತಾ ಇದೆ ಸರ್.
ಹ್ಞೂ
ವಿಜ್ಞಾನ ತಪ್ಪಂತ ಹೇಳ್ತಾ ಇಲ್ಲ ಸರ್ ನಾನು.
ಹ್ಞೂ
ವಿಜ್ಞಾನದ ಮುಂದಿಟ್ಟುಕೊಂಡು ಆ ವಿಜ್ಞಾನದ ಹೆಸರಿನಲ್ಲಿ ಮಾರುಕಟ್ಟೆಯಲ್ಲಿ ವ್ಯಾಪಾರಿ ಜಗತ್ತು ಹಾಳು ಮಾಡ್ತಾ ಇದೆ ಸರ್. ನಾನು ವಿಜ್ಞಾನನ ವಿರೋಧ ಮಾಡಬಾರ್ದು ಸರ್, ವಿಜ್ಞಾನ ಸರಿಯಾಗೇ ಇದೆ.
ಹ್ಞೂ ಆ ವಿಜ್ಞಾನನ ಬಳಸ್ಕೊಂಡು ಈ ವ್ಯಾಪಾರಿ ಜಗತ್ತು,
ವ್ಯಾಪಾರಿ ಜಗತ್ತು ನಮ್ಮನ್ನು ಬಳಕೆ ಮಾಡಿಕೊಳ್ತಾ ಇದೆ, ವಿಜ್ಞಾನ ತಪ್ಪಿಲ್ಲ ಸರ್.
Corporate world.
ನಮ್ಮ ನಾವು ವಾಸ್ತವದಲ್ಲಿ ನನ್ನ ಒಂದು ಹದಿನಾಲ್ಕು ವರ್ಷದ ಅನುಭವದಲ್ಲಿ ನಾವು ವಾಸ್ತವದಲ್ಲಿ ನಮ್ಮನ್ನು ಅಧಿಕೃತವಾಗಿ ಬೊಂಬೆಗಳ ರೀತಿ ಒಳಗೆ ಸರ್ಕಾರಗಳ ನಮ್ಮನ್ನು ಆಳ್ತಾ ಇದೆ ಸರ್.
ಹ್ಞೂ
ಈ ದೇಶನ ಅಥವಾ ಈ ರಾಜ್ಯನ, ಈ ಭೂಮಿಯನ್ನು ಸಂಪೂರ್ಣ ನಿಯಂತ್ರಣ ಮಾಡ್ತಾ ಇರೋದು ವ್ಯಾಪಾರಿ ಜಗತ್ತು. ನಾನು ನೋಡಿದ ರೀತಿ ಒಳಗೆ ಪ್ರತಿ ಹಂತದಲ್ಲಿ ವ್ಯಾಪಾರಿಗಳ ನಿಯಂತ್ರಣ ಮಾಡ್ತಾ ಇದ್ದಾರೆ ವಿನಃ ನಮ್ಮನ್ನು ಅವ್ರು ಮಾಡ ಆಳ್ತಾ ಇದ್ದಾರೆ, ಇವ್ರು ಆಳ್ತಾ ಇದ್ದಾರೆ, ಅದು ನನಗೇನು ಒಪ್ತಾ ಇಲ್ಲ ಸರ್.
ಹ್ಞೂ
ಅದು ಯಾವ ಪಕ್ಷ ಇಲ್ಲ ನಮ್ಮನ್ನು.
ಆ ಪಕ್ಷ ಈ ಪಕ್ಷ ಮ್ಯಾಟ್ರೇ ಇಲ್ಲ. ಸೊ ನಮ್ಮನ್ನು ಆಳ್ತಿರೋರು ಯಾರು? ಬಿಸ್ನೆಸ್ ಮನ್ಸ್,
ಹೌದು ಹೌದು ಸರ್, ವ್ಯಾಪಾರಿ ಜಗತ್ತೇ ನಮ್ಮನ್ನು ಆಳ್ತಾ ಇರೋದು.
ಕಾರ್ಪೊರೇಟ್ಸ್.
ಹೌದು ಹೌದು ಸರ್.
ಅವನ ಪಕ್ಷ ಯಾವ್ದಾದ್ರು ಇರಲಿ.
ಇವು ಇವು ಯಾವುದು ಇದ್ರೆ ಏನು ಮಾಡೋಕ್ಕಾಗಲ್ಲ ಸರ್. ಇವ್ರು ಅವ್ರನ್ನ ಏನಾರ ಮಾಡ್ತಾರ, ಅವ್ರ ನಿಯಂತ್ರಣ ಮಾಡ್ತಾರ ಅನ್ನೋದು ಇನ್ನೂ ತಪ್ಪು ಸರ್. ಅಥವಾ ಅವ್ರನ್ನ ಮೀರಿ ಇವ್ರು ಹೋಗ್ತಾರ ಅನ್ನೋದು ಇನ್ನೂ ತಪ್ಪು ಸರ್. ಅವ್ರ ಹತ್ತ ಇವ್ರು ಅಮಾಯಕರಾಗಿರ್ಬೋದು ಅಂತಂದ್ರೆ ಹೇಳ್ಬೋದು ಸರ್ ನಾವು.
ಹ್ಞೂ
ಸರ್, ಕೆಲವು ನಾ ಈ ಮಲ್ಟಿನ್ಯಾಷನಲ್ ಕಂಪ್ನಿಗಳನ್ನು ಜಗತ್ತೇ ಅವು ನಡಗಿಸ್ತಾ ಇದ್ದಾರೆ ಸರ್ ಅವರು.
ಹ್ಞೂ ನಿಜ.
ಒಂದು ಸರ್ಕಾರಗಳು ಏನು ಮಾಡೋಕ್ಕಾಗುತ್ತೆ ಸರ್?
ಹ್ಞೂ
ನಾನು ಸುಮ್ಮನೆ ಒಂದು ಸಣ್ಣ ಕೃಷಿ ಮಾಡೋನು ಸರ್, ನಾನು ಸಾಕಷ್ಟು ಹೇಳ್ಬೋದು ನಾನು ಆ ಕಂಪ್ನಿ ಈ ಕಂಪ್ನಿ, ಅದರ ಅವಶ್ಯಕತೆ ಇಲ್ಲ ಸರ್ ನನಗೆ. ನಾನು ಈ ಬಹುರಾಷ್ಟ್ರೀಯ ಕಂಪನಿಗಳ ಔಷಧಿಯ ಗೊಬ್ಬರಗಳನ್ನು ತಂದು ಸ್ಪ್ರೇ ಮಾಡಿದಾಗ ನನಗಾದಂಥ ನೋವನ್ನು ನಿಮ್ಗೆ ಹೇಳ್ಬೋದು ಅಷ್ಟೇ ನಾನು. ಇಲ್ಲ ಸರ್, ಆ ಕಂಪ್ನಿ ಹಂಗಾಗಿದೆ, ಈ ಕಂಪ್ನಿ ಹಿಂಗಾಗಿದೆ. ವಿಜ್ಞಾನನ ವ್ಯವಹಾರಿಕವಾಗಿ ವ್ಯಾಪಾರಿಗಳು ರೈತನ ಸಂಪೂರ್ಣವಾಗಿ ಹಿಡಿದಿಟ್ಕೊಂಡ್ಬಿಟ್ಟಿದೆ. ವ್ಯಾಪಾರಿ ಮುಂದೆ ರೈತ, ಒಬ್ಬ ರೈತ ಸಿಟ್ಟು ಬರ್ತಾ ಏನು ಮಾಡೋಕ್ಕಾಗಲ್ಲ, ಕೋಪ ಬರ್ತಾ ಏನು ಮಾಡೋಕ್ಕಾಗಲ್ಲ, ವ್ಯಕ್ತಪಡಿಸೋಕ್ಕಾಗಲ್ಲ.
ತೋಡ್ಕೊಳ್ಳೋಂಗಿಲ್ಲ, ವ್ಯಕ್ತಪಡಿಸೋಕ್ಕಾಗಲ್ಲ.
ಪರಿಸ್ಥಿತಿ ಹೆಂಗೈತಂದ್ರೆ, ನಾನು ಬೆಳೆದ ಬೆಳೆನ ಅದನ್ನ ಒಂದು ಎ ಪಿ ಎಮ್ ಸಿಯಲ್ಲಿ ತಗೊಂಡೋಗಿ ಪುಟ್ಟಿ ಇಟ್ಟು ಸವಾಲು ಮಾಡೋ ಮುಂದೆ ನನ್ನ ಪಾತ್ರ ಏನಿರ್ತಂದ್ರೆ ನಾನು ಹಿಂಗೆ ನಿಂದಿರ್ಬೇಕು ಸರ್ ಅಷ್ಟೇ. ನಂದು ಎಷ್ಟಾಗುತ್ತೋ ಏನೋ, ನಂದು ಎಷ್ಟಕ್ಕಾಗುತ್ತೋ ಏನೋ, ನಂದು ಹೆಂಗಾಗುತ್ತೋ ಏನೋ ಸರ್. ನಾನು ಯಾವುದೇ ರೈತನ ಹೋಗಿ ಕೇಳಿ ಸರ್ ನೀವು, ವ್ಯಾಪಾರಿಗಳೇ ಇಡೀ ಭೂಮಿಯನ್ನು ನಿಯಂತ್ರಣ ಮಾಡ್ತಾರೆ ಅನ್ನೋದೇ ನನ್ನ ವಾದ.
ಹ್ಞೂ ರೈತ ಅಲ್ಲ,
ಇಲ್ಲ ಇಲ್ಲ ಇಲ್ಲ, ರೈತ ಅಲ್ಲ ಸರ್, ಸರ್ಕಾರಗಳನ್ನೇ ಅಲ್ಲ ಅಲ್ಲ ಸರ್, ಅಲ್ವೇ ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ ಸರ್.
ನಾವು ಆರ್ಸಿದ ಸರ್ಕಾರನೇ ಅಲ್ಲ, ನಾನು ಉಳುಮೆ ಮಾಡ್ತಾರೆ, ನಾನು ರೈತನೂ ಅಲ್ಲ. ಅಲ್ಲ, ಈಗ ಉದಾಹರಣೆಗೆ ನೀವು ಫುಕವೊಕ ಅವರ ಸಹಜ ಕೃಷಿ ಮಾಡ್ತಿದ್ದೀರಿ ಈಗ, ಅದನ್ನು ಬಿಟ್ಟು ನೀವೇನಾದರೂ ಈ ರಾಸಾಯನಿಕ ಕೃಷಿಗೆ ಹೋದರೆ ನಿಮ್ಮ ಭೂಮಿ ಕಂಟ್ರೋಲ್ ನಿಮ್ಮ ಕೈಲೇ ಇಲ್ಲ
ಹ್ಞೂ ನಿಜ ಸರ್. ಇಲ್ವ ಇಲ್ವೇ ಇಲ್ಲ ಸರ್. ಏಕ ಬೆಳೆಯನ್ನು ಮಾಡಿ ಮಾರುಕಟ್ಟೆಯನ್ನು ಗಮನದಲ್ಲಿಟ್ಕೊಂಡು ನಾನು ಬೆಳೆ ಬೆಳೆದೆ ಅಂದರೆ ಹುಲಸಾಗಿ ಬೆಳೆ ಬೆಳೆಯೋದು, ತಗೊಂಡೋಗಿ ವ್ಯವಸ್ಥೆ ಏನು ಹೇಳುತ್ತೋ ಆ ವ್ಯವಸ್ಥೆಯಲ್ಲಿ ಹೋಗಿ ನಾನು ಇಟ್ಟು ಬರೋದು ಅಷ್ಟೇ.
ಅಷ್ಟೇ. ಅವ್ನು ಕೇಳಿದ ಬೆಲೆಗೆ ಸೊ ನನ್ನ ಕೈಲಿ ಏನೂ ಇಲ್ಲ.
ಹಾಂ, ರೈತನನ್ನು ಒಂದು ವ್ಯವಸ್ಥೆ ಮಾಡಿದ್ದಾರೆ. ರೈತ ದಂಗೆ ಹೇಳಬಾರ್ದು, ರೈತ ಪ್ರತಿಭಟನೆ ಮಾಡಬಾರ್ದು, ಅವನಿಗೊಂದು ಸಹಜವಾದ ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ. ನಿನಗೆ ಇದನ್ನು ಮಾಡೀನಿ, ನಿನಗೆ ಇದನ್ನು ಮಾಡೀನಿ. ಏನು ಮಾಡ್ತಾರೆ ಸರ್? ಗೊಬ್ಬರ, ಗೊಬ್ಬರದವನು ಬದುಕಿಸಿ, ಬೀಜದವನು ಬದುಕಿಸಿ, ಔಷಧಿ ಅವನು ಬದುಕಿಸಿ, ಭೂಮಿಯನ್ನು ಉಳುಮೆ ಮಾಡಬೇಕಾಗಿರ್ತಕ್ಕಂಥ ಕೆಲವು ಮಟೀರಿಯಲ್ಗಳು ಬರುತ್ತಲ್ಲ, ಟ್ಯಾಕ್ಟ್ರಿ, ಕುಂಟಿ, ರಂಟಿ, ಇವುಗಳ ಎಲ್ಲ ಖರ್ಚನ್ನು ತೆಗೆದು ಏನು ಏನು ಮಾಡೋಕ್ಕಾಗುತ್ತೆ ಸರ್ ಕೆಮಿಕಲ್ ಫಾರ್ಮಿಂಗ್ನಲ್ಲಿ?
ತೆಗೆದು
ಈಗ ನೋಡಿ ಸರ್, ಸುಮಾರು ಒಂದೂವರೆ ತಿಂಗಳಿಂದ ನಿರಂತರವಾದ ಮಳೆ, ಇದ್ರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಲಾಭ ತಕ್ಕೊಂಡು ಏನು ಮಾಡ್ಬೋದು, ಏ ಮಾಡೋಕ್ಕಾಗುತ್ತಾ ಸರ್?
ಹ್ಞೂ ಇಲ್ಲ, ನಾವು ನೋಡ್ತಾ ಇದ್ದೀವಲ್ಲ ಗುಲ್ಬರ್ಗ ಬೀದರ್ ಹೆವಿ ಮಳೆಯಾಗಿ ಹ್ಞೂ ಅವಾಸ್ತವ
ಅಲ್ಲ ಸರ್, ಇದು ವಾಸ್ತವನಾ? ಇದು ಇದು ವಾಸ್ತವನಾ ಸರ್ ನಾನು ಹೇಳ್ತಾ ಇರೋದು? ಇದು ಇದನ್ನು ಮೀರಿ ಲಾಭ ಯಾವಾಗ ತಗೊಳಕ್ಕೆ ಸಾಧ್ಯ ಸರ್? ಈಲ್ಡ್ ಬರುತ್ತೆ ಸರ್, ಕೆಮಿಕಲ್ ಫಾರ್ಮಿಂಗಿಗೆ ಈಲ್ಡ್ ಬರಲ್ಲ ಅಂತ ನಾನು ಒಪ್ಪಲ್ಲ. ಇಳಿ ಈಲ್ಡ್ ಬರುತ್ತೆ, ಇಳುವರಿ ಬರುತ್ತೆ.
ಇಳುವರಿ ಬಂದ್ಬಿಡುತ್ತೆ.
ಇವ್ರಿಷ್ಟೂ ಬದುಕಿಸಿ, ನಾಲ್ಕು ಜನರನ್ನ ಪ್ರತ್ಯೇಕವಾಗಿ ಬದುಕಿಸಿ ಕುಟುಂಬ ಬದುಕ್ಸೋದು ಹೆಂಗೆ ಸರ್? ಇದು ನಾನು ಫುಕುವೋಕ ಅವ್ರನ್ನಾತು ಅಥವಾ ಪಾಳೇಕರ್ ಸರ್ನವರು ನೋಡಿದಾಗ ಗೊತ್ತಾಗಿದ್ದು ಏನಂದ್ರೆ ಸರ, ನಲವತ್ತೇಳರಾಗ ಬ್ರಿಟಿಷರು ನಮ್ಮನ್ನು ದೈಹಿಕವಾಗಿ ಬಿಟ್ಟು ಹೋದ್ರು ಅವರು. ಅವ್ರ ವಿಚಾರ, ಅವ್ರ ಪದ್ಧತಿಯನ್ನು ಜೀವಂತವಾಗಿ ಇಟ್ಟೋಗಿಬಿಟ್ಟಿದ್ದಾರೆ ಸರ್. ಇಲ್ಲಿ ಹಾಗೆ ಇಟ್ಟೋಗಿದ್ದಾರೆ ಸರ್ ಅವರು. ನಾವೊಂದು ದೊಡ್ಡ ಖುಷಿ ಏನಂದ್ರೆ ಸರ, ನಾನು ಈಗ ಒಂದು ನಾಲ್ಕೈದು ವರ್ಷದಿಂದ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಸಹಜ ಕೃಷಿ, ಮಣ್ಣಿನೊಂದಿಗೆ ಮಾತುಕತೆ, ಬೇರೆ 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 ವಿಚಾರಗಳನ್ನು ನೋಡಿದಾಗ ನನ್ನ ರಾಜ್ಯದಲ್ಲಿ ನಾನು ಮಾತಾಡಬೇಕಾದ್ರೆ ಎಲ್ಲೋ ಒಂದು ಕಡೆಗೆ ಈ ಥರದ್ದು ಒಂದು ಪ್ರಯೋಗಗಳು ನಡೀತಾ ಇದೆ ಸರ್. ಅದು ಒಂದು ತುಂಬ ಖುಷಿ. ನಾನು ಒಬ್ಬರ ಹೆಸರು ಪ್ರಸ್ತಾಪ ಮಾಡ್ತೀನಿ ಸರ್, ಒಂದು ನಾಲ್ಕೈದು ಜನರ ಹೆಸರನ್ನ. ಇದರಲ್ಲಿದೆ ಸರ್, ಇದರಲ್ಲಿದೆ. ವ್ಯಾಪಾರಿ ಜಗತ್ತು ಅಂತರ್ನ ಬೆಳಕಿಗೆ ಬಿಡ್ತಾ ಇಲ್ಲ ಸರ್ ಈ ಸಾವಯವ ಕೃಷಿಗೆ, ನೈಸರ್ಗಿಕ ಕೃಷಿಗೆ. ಇವತ್ತಿನ ಮಟ್ಟಿಗೆ, ಇವತ್ತಿನ ಕಾಲಘಟ್ಟಗಳಲ್ಲಿ ಒಬ್ಬ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ಸುಮಾರು ಜನ ಇದ್ದಾರೆ ಸರ್ ಕರ್ನಾಟಕದಲ್ಲಿ. ದಾವಣಗೆರೆ ಹತ್ರ ಒಬ್ಬ ರಾಘವ ಅಂತಂದು ಒಬ್ಬ ತಪಸ್ವಿ ಅಂತ ಹೇಳ್ಬೋದು ಸರ್ ಅವ್ರನ್ನ.
ನಿಮಗೆ ಅಲ್ಲಿ ಯಾವಾದ್ರೂ ಹುಳ ಅಡ್ಡಾಡೋ ಕಂಡ್ರೆ ಅದು ನೀರು ಕುಡಿಯೋಕೆ ಯೋಗ್ಯತೆ ಅಂತ ಲಕ್ಷಣ. ಆದ್ರೆ ನಮಗೆ ಅಡ್ವರ್ಟೈಸ್ಮೆಂಟ್ಸ್ ನಾವು ನೋಡಿ ಹುಳ ಕಂಡ್ರೆ ನೀರು ಸ್ವಚ್ಛ ಇಲ್ಲ ಅನ್ನೋದು ನಮ್ಮ ತಲೆಯಲ್ಲಿ ತಪ್ಪು ಕಲ್ಪನೆ ಇದೆ.
ಅಲ್ಲ, ಈಗ ನೀವು ಇಲ್ಲಿ ತೆಂಗು ಹಾಕಿದ್ದೀರಿ ಸರ್.
ಹ್ಞೂ ಸರ್.
ಉತ್ತರ ಕರ್ನಾಟಕದ ಬಹುತೇಕ ಹೊಲಗಳಲ್ಲಿ ಈ ಥರ ದೊಡ್ಡ ಬೆಳೆ ಹಾಕಲ್ಲ, ಯಾಕಂದರೆ ಹೊಲಕ್ಕೆಲ್ಲ ಮುಚ್ಚಿಬಿಡುತ್ತೆ ಅಂತ.
ಹ್ಞೂ ಹ್ಞೂ
ನೀವು ಹಾಕಿದ್ದೀರಿ ಯಾಕೆ?
ಸರ್, ನನಗೆ ತೆಂಗಿನ ಗಿಡಕ್ಕೆ ಸುಮಾರು ಹದಿನಾರು ಪೋಷಕಾಂಶಗಳು ಬೇಕು ಸರ್.
ಹಾಂ,
ಅದಕ್ಕೆ ಈಗ ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶು, ಆನಂತರ ಮೈಕ್ರೋ ನ್ಯೂಟ್ರಿಯೆಂಟು ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಏನೇನು ಬೇಕು? ಹ್ಞೂ,
ನಾನೇನು ಮಾಡಿದೆ, ಉಳುಮೆಯನ್ನು ಸಂಪೂರ್ಣ ನಿಂದ್ರಿಸಿದೆ.
ತೆಂಗಿನ ಮರಕ್ಕೆ ಏನು ಉಳುಮೆ ಮಾಡ್ತಾರೆ ಬೇರೆಯವರು?
ಇಲ್ಲೆಲ್ಲ ಇಲ್ಲಿ ಭೂಮಿಯನ್ನು ಈ ಕಡೆ ಎಲ್ಲ ಹಡ್ತಾರೆ ಸರ್, ಅದನ್ನ ಪಾತಿ ಮಾಡ್ತಾರೆ.
ಪಾತಿ ಮಾಡ್ತಾರೆ. ಹಾಂ,
ಪಾತಿ ಮಾಡಿ ಆ ಬೇವಿನ ತಪ್ಪಲ, ಹೊಂಗೆ ತಪ್ಪಲ, ಆಮೇಲೆ ಶಿಫಾರಸ್ಸು ಮಾಡಿದ ರೀತಿ ಒಳಗೆ ಕೆಲವು ಗೊಬ್ಬರಗಳನ್ನು ಕೊಡ್ತಾರೆ ಸರ್, ರಾಸಾಯನಿಕ.
ತೆಂಗಿನ ಮರಕ್ಕೆ ರಾಸಾಯನಿಕನಾ?
ಹೌದು ಹೌದು ಕೊಡ್ತಾರೆ ಸರ್.
ಹಾಂ,
ಪೊಟ್ಯಾಶ್ ಕೊಡ್ತಾರೆ, ಹೆಚ್ಚಿಗೆ ಕೊಡೋದು ಪೊಟ್ಯಾಶ್ ಕೊಡ್ತಾರೆ ಸರ್. ಇದಕ್ಕೆ ಪೊಟ್ಯಾಶ್ ಕೊಡ್ತಾರೆ, ಕೆಲವರು ಉಪ್ಪನ್ನು ಕೊಡ್ತಾರೆ ಇಳುವರಿ ಹೆಚ್ಚಾಗಲಿ ಅಂತಂದು.
ಹ್ಞೂ, ಹಾಂ
ಬೇರೆ ಬೇರೆ ಪದ್ಧತಿಯನ್ನು ತೆಗೆದು ನಾವು ಬೇರನ್ನು ರಿಸ್ಟ್ ಡಿಸ್ಟರ್ಬ್ ಮಾಡಿಬಿಡ್ತೀವಿ ಸರ್. ಸುತ್ತರದ ತ ಇದನ್ನು ಮಾಡಿ ಪಾತಿ ಮಾಡಿದಾಗ ಆ ಪಾತಿ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ ಸರ್. ನಾವು ನಾವು ಸುತ್ತರದ ಈ ಥರ ತ್ಯಾಜ್ಯಗಳನ್ನು ಹಾಕಿದಾಗ ಸಹಜವಾಗಿಯೇ ನಾವು ತೇವಾಂಶ ಹಿಡಿದಿಟ್ಕೊಳ್ಳುತ್ತೆ, ಅದು ಹಿಡಿದಿಟ್ಕೊಳ್ಳುತ್ತೆ.
ಹಾಂ ಹಾಂ ಹಿಡಿದಿಟ್ಕೊಳ್ಳುತ್ತೆ. ಈಗ ಉದಾಹರಣೆಗೆ ಪಾತಿ ಯಾಕೆ ಮಾಡ್ತಾರೆ ಗೊತ್ತಾ ರೈತರು? ನಿಮ್ಗೆ ಗೊತ್ತಿರ್ಬೋದು, ಪಾತಿ ನೀಟಾಗಿ ಮಾಡಿದರೆ ಅದ್ರೊಳಗಡೆ ನೀರು ಚೆನ್ನಾಗಿ ನಿಲ್ಲತ್ತೆ ಅಂತ ಮಾಡ್ತಾರೆ.
ಹಾಂ ಹೇಳಿ. ಹ್ಞೂ ನೀರು ನಿಂದಿರಲೇಬಾರ್ದು ಸರ್, ನೀರು ನಿಂದಿರಬಾರ್ದು. ಆ ಥರ ಗಿಡಗಳಿಗೆ ಬೇಕಾಗಿರೋದು ನೀರಲ್ಲ, ತೇವಾಂಶ.
ಯಾಕೆ? ತೇವಾಂಶ ನೀರೇ ತಾನೇ?
ನೀರೇ ತಾನೇ, ನೀರು ನಿಂದಿರ್ಸೋದು ಬೇರೆ ಸರ್.
ಹ್ಞೂ,
ಒಳ್ಳೆ ಪ್ರಶ್ನೆ ಸರ್. ಮಣ್ಣಿನ ಕಣಗಳು ಒಂದೊಂದೊಂದು ಕೂಡಿದಾಗ ಗಾಳಿ ಆಡಲ್ಲ ಸರ್. ಅದು ನೀರು ನಿಂದಿರಿಸಿದಾಗ ಮಣ್ಣಿನ ಕಣಗಳು ಒಂದೊಂದು ಕೂಡಿದಾಗ ಗಾಳಿ ಆಡಾಗಲ್ಲ ಸರ್ ಅಲ್ಲಿ.
ಓಹೋ, ಹ್ಞೂ,
ಈ ಜೀವಾಂಶ ಅಂದರೆ ಅಲ್ಲಿ ಜೀವ ಬದುಕಬೇಕು ಅಂದರೆ ಮತ್ತೆ ಗಾಳಿ ಬೇಕಲ್ಲ ಸರ್ ಅಲ್ಲಿ.
ಓಕೆ. ಸೊ ಮಣ್ಣಿನ ಕಣದೊಳಗಡೆ ಗಾಳಿ ಆಡಬೇಕು.
ಮಣ್ಣಿನ ಕಣಗಳು ಒಂದು ತೇವಾಂಶ ಹೆಂಗಿರ್ಬೇಕಂದ್ರೆ ಸರ, ನಾವು ಮಣ್ಣನ್ನು ತಗೊಂಡು ಇಲ್ಲಿದೆ ನೋಡಿ ಸರ್, ಇದು ಇದು ಇಲ್ಲಿ ಇಲ್ಲಿದೆ ನೋಡಿ ಸರ್, ಇದು ಇದೆ, ಇದು ತೇವಾಂಶ ಸರ್.
ಹ್ಞೂ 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 ಹ್ಞೂ
ಈ ಥರದ ತೇವಾಂಶ ಬೇಕೇ ವಿನಃ ಅಲ್ಲಿ ಮುಂದೆ ತೋರಿಸ್ತೀನಿ ಬರ್ರಿ ಸರ್, ಬನ್ನಿ ಸರ್.
ಹ್ಞೂ ಮೈಸೂರು.
ಇಲ್ಲಿ ನೋಡಿ ಸರ್, ನೀವು ಸೂಕ್ಷ್ಮವಾಗಿ ನೋಡಿ ಸರ್, ಇರಿಬಿ ರಂಧ್ರಗಳಿರ್ತವೆ
ಹ್ಞೂ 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 ಇರಿ.
ಆ ಕಡೆ
ಹಾಂ ಹೌದು, ಸಣ್ಣ ಸಣ್ಣ ಹುಳ ಆಡ್ತವೆ.
ಹ್ಞೂ ನೋಡಿ, ಇನ್ನು ಗೊದ್ದ ಇರುವೆ ನೋಡಿ. ಓಕೆ,
ಇದು ಪ್ರಕೃತಿ ಒಳಗೆ ಸಹಜವಾಗಿ ನಡೀತಕ್ಕಂಥ ಕ್ರಿಯೆ ಸರ್ ಇದು.
ಇದು ನೋಡಿ ಎಷ್ಟೊಂದು ಸಣ್ಣ ಸಣ್ಣ ಹುಳ ನಂಗಂತೂ ಕಾಣಿಸ್ತಿದೆ ಸ್ನೇಹಿತರೆ.
ಇಲ್ಲಿ ಅರಣ್ಯದಲ್ಲಿ ಇದೇ ಒಂದು ಪ್ರಕ್ರಿಯೆಯಿಂದನೂ ಸಸ್ಯಗಳು ಬೆಳೆಯೋದು ಸರ್.
ಹ್ಞೂ ಹಾಂ ಹಾಂ ನೋಡಿ, ಯಾವುದೋ ದೊಡ್ಡ ಹುಳ ಹೋಗ್ತದೆ ಸರ್ ಇಲ್ಲಿ.
ಹಾಂ, ಇದು ಈ ಥರದ್ದು ಇಲ್ಲಿ ಕೇವಲ ನಾವು ನಮ್ಮ ಇದರು ಸರ್, ಏನೋ ನಾವೇನು ಹೇಳ್ತೀವಿ ಎರೆಹುಳಗಳನ್ನು ಅಂತ ಹೇಳೋದು ಒಂದೇ ಅಲ್ಲ ಸರ್.
ಹಾಂ ಹಾಂ ಹ್ಞೂ ಹ್ಞೂ ನೋಡಿ, ಇಲ್ಲೊಂದು ಇಲ್ಲೊಂದು ಹೋಗ್ತಾ ಇದೆ.
ಸಣ್ಣ ಸಣ್ಣ ಇರುವೆ ಇರುತ್ತೆ, ಈ ಥರ ಇರುತ್ತೆ ಸರ. ಹಾಂ, ಈ ಥರ ಇದೆ. ಇವುಗಳು ಏನು ಮಾಡ್ತಾ ಇದೆ ಅಂದ್ರೆ ಸರ್ ಸರ ಪ್ರಕೃತಿಯಲ್ಲಿ ಸಸ್ಯಗಳಿಗೆ ಬೇಕಾದಂಥದ್ದು ಒಂದು ಅನುಕೂಲತೆಯನ್ನು ಪೂರೈಸಿಕೊಡುತ್ತೆ ಸರ್.
ಹ್ಞೂ
ಇದು ಸೃಷ್ಟಿ ಮಾಡ್ತಾ ಇದೆ ಸರ್.
ಅದನ್ನು ಸೃಷ್ಟಿ ಮಾಡ್ತಾ ಇದೆ, ಹಾಂ
ನಾನು ಅದೇ ಹೇಳಿದ್ನಲ್ಲ ಸರ್, ಇದರಲ್ಲಿ ಏನಿದೆ ಅಂತಂದು ಹೇಳೋದಾದರೆ ರಾಸಾಯನಶಾಸ್ತ್ರದ ಪ್ರಕಾರ ರಸಾಯನಶಾಸ್ತ್ರದಲ್ಲಿ ಹೇಳ್ತಕ್ಕಂಥ ನೂರ ಹದಿನೆಂಟು ಮೂಲ ಧಾತುಗಳಲ್ಲಿ ತೊಂಬತ್ತೆರಡಕ್ಕೂ ಹೆಚ್ಚು ಮೂಲಧಾತುಗಳು ಪ್ರಕೃತಿಯಲ್ಲೇ ಇದೆ.
ಹ್ಞೂ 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 ಹ್ಞೂ
ಇದು ನಾನು ಹೇಳ್ತಾ ಇಲ್ಲ ಸರ್, ಸೈನ್ಸ್ ಹೇಳ್ತಾ ಇದೆ.
ಹ್ಞೂ
ಪ್ರಕೃತಿ ಏನಪ್ಪ ಅಂದ್ರೆ ಇದರಲ್ಲೇ ಇರಬೇಕಲ್ಲ ಸರ್, ಗಾಳಿಯಲ್ಲಿ ಇರಬೇಕು, ಮಣ್ಣಲ್ಲಿ ಇರಬೇಕು, ನೀರಲ್ಲಿ ಇರಬೇಕು.
ನೀರಲ್ಲಿರಬೇಕು, ಹ್ಞೂ
ಇದನ್ನು ಬಿಟ್ಟು ಬೇರೆ ಎಲ್ಲಾದರೂ ಇರೋಕ್ಕೆ ಸಾಧ್ಯನಾ? ನನಗೆ ಕೃಷಿಕನಾದವನಿಗೆ ಇಷ್ಟು ಸಾಮಾನ್ಯ ಮಾಹಿತಿ ಸಾಕಲ್ಲ ಸರ್.
ಸರಿ ಆಯಿತು. ಅಲ್ಲ, ಈಗ ಬೇರೆ ರೈತರು ಏನು ಮಾಡ್ತಾರೆ? ಈಗ ಕೆಮಿಕಲ್ ಫಾರ್ಮಿಂಗು ಅಥವಾ ಹಳೆ ಪದ್ಧತಿಲಿ ಕೃಷಿ ಮಾಡೋರು ಇದನ್ನೇನು ಮಾಡ್ತಾರೆ, ನೀವು ಹೆಂಗೆ ಮಾಡಿದ್ರಿ?
ಹಾಂ, ಇದನ್ನೇನು ಮಾಡ್ತಾರೆ ಸರ್ ಅವರು, ಈ ವ್ಯವಸ್ಥೆಯನ್ನು ಮೊದಲು ಅವರು ಡಿಸ್ಟರ್ಬ್ ಮಾಡ್ತಾರೆ ಸರ್.
ಹಾಂ,
ಈ ವ್ಯವಸ್ಥೆಯನ್ನು ಕೆಡಿಸ್ತಾರೆ ಸರ್ ಅವರು.
ಓಕೆ,
ಈ ವ್ಯವಸ್ಥೆಯನ್ನು ಕೆಡಿಸಿ ವೈಜ್ಞಾನಿಕವಾಗಿ ಕೃತಕವಾಗಿ ಗಿಡಗಳಿಗೆ ಬೇಕಾದಂಥ ಪೋಷಕಾಂಶಗಳನ್ನು, ಮ್ಯಾನ್ ಮೇಡ್ ಪೋಷಕಾಂಶಗಳನ್ನು ಹೆಚ್ಚು ಕೊಟ್ಟು ಅಲ್ಲಿ ಬೆಳೆಯನ್ನು ಅವರು ನಿರೀಕ್ಷೆ ಮಾಡ್ತಾರೆ ಸರ್ ಅವರು.
ಕಾಯ್ತಾರೆ. ಹಾಂ ಹಾಂ ಓಕೆ.
ಇಲ್ಲಿ ಕೃತಕವಾದ ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ತಾರೆ ಸರ್ ಅವರು.
ಮೊದಲು ಸಹಜವಾಗಿರೋದು ನಾಶ ಮಾಡ್ತಾರೆ.
ಅವ್ರು ಏನು ಮಾಡ್ತಾರೆ ಅಂದ್ರೆ ಸರ್, ನಾನೇನು ಯೋಚನೆ ಮಾಡ್ತಾ ಇದ್ದೀನಿ ಸರ್, ಪ್ರಕೃತಿ ದತ್ತವಾಗಿ ಅದಕ್ಕೆ ಏನು ಬೇಕೋ ಅದು ಇಲ್ಲೇ ತಗೊಳುತ್ತೆ ಅಂತ ನಾನು, ಅದಕ್ಕೇನು ಬೇಕು, ತ್ಯಾಜ್ಯಗಳು ಬೇಕು, ಪ್ರಕೃತಿಯಲ್ಲಿ ಅದು ಯಾವ ರೀತಿ ಬೆಳೆಯುತ್ತೆ ಅದೇ ಥರದ ಒಂದು ತ್ಯಾಜ್ಯಗಳನ್ನು ಕೊಡೋಣ.
ಹ್ಞೂ ಹ್ಞೂ
ಬೇರೆ ನನಗೀಗ ಹೆಚ್ಚು ಪೊಟ್ಯಾಶ್ ಬೇಕು, ನಾನಿಲ್ಲಿ ಬಾಳೆ ಬಾಳೆಗಳನ್ನೆಲ್ಲ ಸ್ವಲ್ಪ ಬಾಳೆ ತುಂಡುಗಳನ್ನು ಕೊಳೆ ಹಾಕ್ತೀನಿ.
ಹ್ಞೂ ಹ್ಞೂ
ಆಮೇಲೆ ನಾನು ಇಲ್ಲಿ ಇವುಗಳು ಇವು ಇದಾವ್ರಿ, ಪೊಟ್ಯಾಶ್ ತೋರಿಸ್ತೀನಿ ಸರ್ ನಾನು ನಿಮಗೆ. ನಿಮ್ಮ ಹತ್ರ ಬಿಲ್ಪತ್ರಿ ಕಾಯಿದೆ, ಅವನ್ನೆಲ್ಲ ಇದನ್ನು ಹಾಕಿ ನಾನು ಯಾವಾಗಾದರೂ ಇದು ನನಗೆ ಬೇಕು, ಹೆಚ್ಚುವರಿ ಏನಾದರೂ ಬೇಕು ಅನ್ನಪ್ಪ ಅಂದ್ರೆ ಇಲ್ಲಿ ಕೊಡ್ತೀನಿ ಸರ್. ಸ್ವಲ್ಪ ಕೃತಕವಾಗಿ ಬಾಳೆ ದಿಂಬು, ಕೊಳೆತ ಬಾಳೆಹಣ್ಣು, ಸಪೋಟ ಹಣ್ಣು, ಹುಳಿ ಇರದೇ ಇರತಕ್ಕಂಥ ಹಣ್ಣುಗಳನ್ನು ಇದೇ ವ್ಯವಸ್ಥೆಯಲ್ಲಿ ನನಗೆ ಇನ್ನೂ ಚೆನ್ನಾಗಿ ಇಡಬೇಕಪ್ಪ,
ಹ್ಞೂ ಈಗ ಬರ್ತಾ ಇರೋದಕ್ಕಿಂತ ಜಾಸ್ತಿ ಬೇಕು.
ಇನ್ನೂ ಬೇಕಪ್ಪ, ಇದೇ ಈ ವ್ಯವಸ್ಥೆ ನನಗೆ ಏನು ತೊಂದರೆ ಎಲ್ಲ ಕೊಡ್ತಾ ಇದೆ, ನನಗಿನ್ನೂ ಜಾಸ್ತಿ ಬೇಕು ಅನ್ನಿಸ್ದಾಗ ಅದೇನೋ ಪೊಟ್ಯಾಶ್ ಅಂಶ ಹೆಚ್ಚಿಗೆ ಬೇಕಂದಾಗ ಸಹಜವಾಗಿ ನಾನು ಕೊಟ್ಕೊಳ್ತೀನಿ.
ಹ್ಞೂ ಸರಿ ಇದೆ ಅನ್ನಿಸ್ದಾಗ. ಹ್ಞೂ
ಇದಕ್ಕೆ ಪೊಟ್ಯಾಶ್ ಬೇಕು, ವಿಜ್ಞಾನ ಏನು ಹೇಳುತ್ತೆ, ಪೊಟ್ಯಾಶ್ ಹೆಚ್ಚಿಗೆ ಬೇಕು, ಪೊಟ್ಯಾಶ್ ಬೇಕು ವಿಜ್ಞಾನ ಅಂತ ಹೇಳುತ್ತೆ.
ತೆಂಗಿನ ಮರಕ್ಕೆ ಪೊಟ್ಯಾಶ್ ಬೇಕು ಅಂತ ಹೇಳಿದ್ ವಿಜ್ಞಾನ.
ಅದ್ರ ಪ್ರಕಾರ ನಾನು ಪ್ರಕೃತಿಯಲ್ಲೇ ಇರ್ತಕ್ಕಂಥದ್ದನ್ನು ನಾನು ಇಲ್ಲಿ ಕೊಟ್ಕೋತೀನಿ.
ಸರಿ.
ಅಲ್ಲಿ ಮಾಡಿಟ್ಟಿದ್ದೀನಿ ಸರ್, ನನಗಿನ್ನೂ ಜಾಸ್ತಿ ಬೇಕು, ನನಗೆ ಸಮಯ ಉಳಿತು, ನನಗಿನ್ನೂ ಈಲ್ಡ್ ಹೆಚ್ಚಿಗೆ ಬೇಕು ಅಂದರೆ ನಾನು ನನ್ನ ಇಲ್ಲೇ ಅದೇ ಇದು ನನ್ನ ತೋಟದಲ್ಲೇ ಸಿಗ್ಬೇಕು ಸರ್ ಅದು.
ಹ್ಞೂ ಹ್ಞೂ
ಬೇರೆ ಕಡೆ ಸಿಗೋದಲ್ಲ.
ಸರಿ ಆಯಿತು. ಈಗ ತೆಂಗಿನ ಮರ, ಈಗ ನೀವು ಇದು ಗೊಬ್ಬರ ಹಾಕ್ತಲ್ವಾ?
ಹ್ಞೂ ಇಲ್ಲ ಇಲ್ಲ ಸರ್, ಏನೊಂದು ಹಾಕಲ್ಲ. ನಾ ಹೇಳಿದ್ನೆ ಸರ್.
ಅಂದರೆ ಇದು ತಿಪ್ಪೆ ಗೊಬ್ಬರನೂ ಹಾಕಲ್ಲ?
ಇಲ್ಲ ಸರ್, ನಾನು ಇದೇ ಇದೇ ಗೊಬ್ಬರ ಹಾಕ್ತೀನಿ. ನಾನು ಹೆಚ್ಚುವರಿ ಇದನ್ನು ಮಾಡ್ತೀನಿ ಸರ್, ಸಗಣಿದು ಜೀವಾಮೃತ ಜೀವಾಮೃತ ಕೊಡ್ತೀನಿ, ಗೋಕೃಪಾಮೃತ ಕೊಡ್ತೀನಿ.
ಹಾಂ. ಸೊ ಪ ಇವರೇನಂತಾರೆ, ಫುಕವೊಕ ಏನಂತಾರೆ, ಅದು ಕೊಡುವಂತಾರ?
ಪುಕ ಪುಕಾವಕ ಅವರು ಅವ್ರ ಪದ್ಧತಿ ಪ್ರಕಾರ ಸರ್ ಅವ್ರದ್ದು ಏನೊಂದು ಕೊಡಬೇಡಿ ಅಂತ ಹೇಳ್ತಾರೆ ಸರ್ ಅವರು.
ಮತ್ತು ನೀವು ಫುಕವೊಕ ಪದ್ಧತಿ ಫಾಲೋ ಮಾಡ್ತಿಲ್ಲ?
ನನಗೆ ಇನ್ನು ಜಾಸ್ತಿ ಈಲ್ಡ್ ಬೇಕು. ನಾನು ಸುಮಾರು ಪಾಳೇಕರ್ ಅವ್ರ ಪದ್ಧತಿನೂ ನೋಡ್ತಾ ಇದ್ದೀನಿ ಸರ್, ಪುಕವಕ ಅವ್ರ ಪದ್ಧತಿನೂ ನೋಡ್ತಾ ಇದ್ದೀನಿ.
ಹ್ಞೂ
ನೋಡಿದಾಗ ನನಗೇನೋ ಒಂದು ಸ್ವಲ್ಪ ಹೆಚ್ಚಿಗಿರಲಿ, ಸಹಜವಾಗಿ ನಾ ಬೇಕು ಅಂದಾಗ ಅದು ನನ್ನಲ್ಲೇ ಇರೋದು ಇನ್ನೊಂದು ವೇಸ್ಟಾಗಿ ಹೋಗುತ್ತೆ ಅಂದಾಗ ಅದನ್ನು ನಾನು ತಂದು ಹಾಕ್ಕೊಳ್ತೀನಿ ಸರ್.
ಹ್ಞೂ
ಈ ನನ್ನ ಹತ್ರ ಬಾಳೆ ಇದೆ, ಅಲ್ಲೇ ಬಿದ್ದು ಹೋಗೋದಕ್ಕಿಂತ ಅದನ್ನು ತೊಗೊಂಬಂದು ಇಲ್ಲಿ ಹಾಕ್ತೀನಿ ಸರ್. ನಾನು
ಅಷ್ಟೇ. ಈಗ ನೀವು ಎಷ್ಟು ತೆಂಗಿನ ಮರ ಹಾಕಿದ್ದೀರಿ?
ಒಂದು ನೂರು ಹಾಕಿದ್ದೀನಿ ಸರ್.
ಹೇಗಿದೆ ಇಳುವರಿ?
ಸರ್ ನನಗೆ ಪ್ರತಿ ತಿಂಗಳ ಪ್ರತಿ ತಿಂಗಳ ಸರ ಮುನ್ನೂರಿಂದ ಐದು ಆರುನೂರು ಕಾಯಿ ನಾನು ಹೊರಗಡೆ ಕೊಡ್ತೀನಿ ಸರ್.
ಮಾರ್ತೀರಿ?
ಎಳ್ನೀರಿಗೆ ಕೊಡ್ತೀನಿ ಸರ್, ಎಳ್ನೀರಿಗೆ ಕೊಡ್ತೀನಿ ಸರ್ ನಾನು.
ಎಳ್ನೀರು? ಹ್ಞೂ. ಎಷ್ಟು ಬರುತ್ತೆ ನಿಮ್ಗೆ ಅದರಿಂದ?
ಸರ್ ನನಗೆ ಪ್ರತಿ ತಿಂಗಳ ನನಗೊಂದು ಹತ್ತರಿಂದ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಅಂತ ಏನು ತೊಂದರೆ ಇಲ್ಲ ಸರ್ ಇದರಿಂದ.
ನೂರು ಗಿಡಕ್ಕೆ?
ಹೌದೌದು ಸರ್, ನೂರು ಗಿಡಕ್ಕೆ ಸರ್ ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿ ಅವ ಇದನ್ನು ತೊಗೊಂಡು ಹೋಗ್ತಾನೆ ಸರ್.
ಹಾಂ.
ಎಳ್ನೀರು ತಾನೇ ಇಳಿಸ್ಕೊಂಡು ಹೋಗ್ತಾನೆ ಸರ್.
ಎಳ್ಳಿ ನೀವು ಅದನ್ನ ಇಳಿಸು ಕೊಡೋಂಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಅವನೇ ಬರೋದು, ಅವನೇ ಇಳಿಸ್ಕೊಂಡು ಹೋಗ್ತಾನೆ ಸರ್.
ಹ್ಞೂ.
ಇನ್ನು ಕಾಯಿ ಅಂತ ಬಂದರೆ ಇನ್ನೂ ಒಳ್ಳೇದು ಸರ್ ನನಗೆ.
ತೆಂಗಿನಕಾಯಿ ಆದರೆ?
ಕಾಯಿ ಅಂತ ಬಂದರೆ, ಯಾಕಂದರೆ ನಾನೇ ಸುಲ್ಕೊಂತೀನಿ ಸರ್ ಅವನು.
ಹಾಂ
ಕಾಯಿನ ನಾನೇ ಸುಲ್ಕೊತೀನಿ, ಸಿಪ್ಪಿ ಇಲ್ಲೇ ಬೀಳುತ್ತೆ.
ಹಾಂ, ಅದು ಗೊಬ್ಬರನೇ?
ಮೂ ಅದು ಗೊಬ್ಬರನೇ ಇಲ್ಲೇ ಇಲ್ಲೇ ಸಿಪ್ಪೆ ಇಲ್ಲಿ ಎಲ್ಲ ತೊಗೊಂಬಂದು ನಾನೇ ಸುಲ್ಕೋತೀನಿ.
ಹಾಂ.
ಅವನು ನಾನೇ ಮಾರ್ತೀನಿ ಸರ್. ನಾನು ಎಲ್ಲಿ ಹೊರಗಡೆ ಯಾರಿಗೂ ಕೊಡಲ್ಲ ಸರ್, ನಾನೇ ಮಾರ್ಕೋತೀನಿ.
ಯಾರು ಎಲ್ಲಿ ಮಾರ್ತೀರಿ?
ಸಂತೆ ಇದೆ ಸರ್, ಪ್ರತಿ ಸೋಮವಾರಕ್ಕೊಮ್ಮೆ ಸಂತೆ ಇದೆ ನಂದು, ತಳಕಲ್ ಸಂತೆ ಇದೆ.
ಓ, ತಳಕಲ್ ಸಂತೆ
ನನಗೆ ಕನಿಷ್ಠ ಒಂದು ಐದಾರು ಸಾವಿರ ರೂಪಾಯಿ ಪ್ರತಿ ವಾರ ಸಂತೆ ಆಗುತ್ತೆ ಸರ್ ನನಗೆ.
ಸೇಲ್ ಆಗುತ್ತೆ.
ಹಾಂ, ಅದನ್ನು ಆ ಥರನೂ ನಾನು ಮಾರ್ತೀನಿ ಸರ್ ಅಂತ. ನಾನು
ಓ, ನಿಮ್ಮ ಮಾರ್ಕೆಟ್ ನಿಮ್ಮದೇ?
ನಾನು ಹೊರಗಡೆ ಕೊಡಲ್ಲ ಸರ್. ನಾನು ಎ ಪಿ ಎಮ್ ಸಿಗೆ ಹೋಗೋದು ಬಂದ್ ಮಾಡಿಬಿಟ್ಟೆ, ಭಾಳ ದಿವಸ ಆಯ್ತು ಸರ್. ನಾನು ಎ ಪಿ ಎಮ್ ಸಿಗೆ ಏನೊಂದು ಒಯ್ಯಲ್ಲ. ನಾನು ಈ ಪದ್ಧತಿನ ಹೆಂಗೆ ಮಾಡ್ತಾಯಿದ್ದೀನಿ ಅಂದ್ರೆ ಸರ್, ಎ ಪಿ ಎಮ್ ಸಿಗೆ ಹೋಗಿರಬಾರ್ದು, ನನ್ನ ವಸ್ತುಗಳನ್ನು ಇಲ್ಲೇ ಎಷ್ಟು ಸಾಧ್ಯನ ಆಗುತ್ತೋ ಅಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀನಿ ಸರ್. ತರಕಾರಿ ಬೆಳ್ಕೊಂಡಿದ್ದೀನಿ, ತಳಕಲ್ಲಲ್ಲೇ ಮಾರ್ತೀನಿ ಸರ್ ತರಕಾರಿನ.
ಎಲ್ಲಿ ಮಾರ್ತೀರಿ? ಎಲ್ಲ ಮಾರಾಟ ಆಗ್ತವೆ?
ಹೌದು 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 ಸರ್. ನಾನು ನೀವು ಕೇಳ್ಬೋದು, ಈ ಒಂದೂವರೆ ಎಕರೆಯಲ್ಲಿ ಬರೋ ತರಕಾರಿಗಳನ್ನು ನೀವು ಇಲ್ಲೇ ಮಾರೋಕ್ಕಾಗತ್ತಾ ಸಾಧ್ಯ ಅಂತಂದು.
ಹಾಂ
ಹಂಗೆ ಬೆಳೆಯಲ್ಲ ಸರ್ ನಾನು.
ಹಾಂ.
ಧಾನ್ಯಗಳನ್ನು ಬೆಳ್ಕೊತೀನಿ ಅದರಲ್ಲಿ,
ಇದೇ ಒಂದೂವರೆ ಎಕರೆಲಿ?
ಅದರಲ್ಲೇ ಧಾನ್ಯಗಳು ಬರುತ್ತೆ.
ಹಾಂ.
ಆ ಧಾನ್ಯಗಳದ್ದೇನು ಅರ್ಜೆಂಟ್ ಇರಲ್ಲ ಸರ್, ನಾನು ಮಾರಬೇಕಾಗಿರೋದು ಸ್ಟೋರ್ ಮಾಡಿಟ್ಟು ಮಾರ್ಬೋದು. ಹಸಿ ತರಕಾರಿನ ಮಾತ್ರ ಮಾರ್ಬೋದು ನಾನು. ಈಗ ಉದಾಹರಣೆಗೆ ಇಲ್ಲಿ ಮೆಣಸಿನ ಗಿಡ ಇದೆ ಸರ್.
ಹ್ಞೂ, ಬನ್ನಿ. ಎಲ್ಲಿದೆ? ಓ, ಇಲ್ಲ ಮೆಣಸಿನ್ಕಾಯಿ ಒಂದು ಕಿತ್ಕೊಳ್ಳ?
ಹಾಂ, ಇಲ್ಲಿ ಮೆಣಸಿನ ಗಿಡ ಇದೆ ಸರ್. ಹಾಂ ಸರ್, ತಿನ್ನಕ್ಕೆ ಇದನ್ನು ಮಾಡಬೇಡಿ ಸರ್.
ತಿನ್ನಕ್ಕಾಗಲ್ಲ, ನೋಡೋಕ್ಕೆ. ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ ಅಂತಾರಲ್ಲ ಅದು.
ಹಾಂ, ಇಲ್ಲಿ ಹಾಂ ಇದು ಮೆಣಸಿನಕಾಯಿ ಇದೆ ಸರ್.
ಹಾಂ ಹಾಂ, ಹೌದು.
ಹೌದಾ? ಈ ಮೆಣಸಿನಕಾಯಿ ಒಳಗನ ಪಪ್ಪಾಯ ಇದೆ ಸರ್.
ಹಾಂ, ಹೌದು.
ಇದು ಬಟನ್ ರೋಸ್ ಇದೆ ಸರ್.
ಹಾಂ, ಬಟನ್ ರೋಸು, ಚೆಂಡು ಹೂವು.
ಇದು ಬಟನ್ ರೋಸು, ಚೆಂಡು ಹೂವು, ಮೆಕ್ಕೆಜೋಳ, ಹಾಂ ಮೆಕ್ಕೆಜೋಳ, ಉಳ್ಳಿ, ಹಾಂ ಹುರುಳಿ.
ಹ್ಞೂ. ಹಾಂ, ಇದು ಮೆಕ್ಕೆಜೋಳ. ಹುರುಳಿ, ಹುರುಳಿ, ಹೌದು, ಇದು ಹುರುಳಿ. ಹಾಂ,
ಹುರುಳಿ ಏನು ಸರ್, ನನಗೇನು ಅದು ಇವ ಇವತ್ತು ಹರಿದು ಇವತ್ತು ಮಾರಬೇಕಾಗಿರೋದೇನಿಲ್ಲ.
ಯಾಕಂದ್ರೆ ಅದು ಕಾಳದು ಧಾನ್ಯ.
ಕಾಳು ಧಾನ್ಯ ಇಟ್ಟು ನನಗೆ ಬೇಕಂದ ರೀತಿ ಒಳಗೆ ನಾನು ಎಲ್ಲಾದರೂ ಸೂಕ್ತವಾದ ರೀತಿ ಒಳಗಿದ್ದಾಗ ಮಾರ್ಬೋದು, ಅರ್ಜೆಂಟ್ ಏನಿಲ್ಲ.
ಹಾಂ,
ಸರ್? ಪ್ರಕೃತಿ ಒಳಗೆ ಈ ಈಗ ಒಂದೇ ಮಾತು ಹೇಳ್ಬೇಕಂದ್ರೆ ಫುಕುವೋಕ ಅವ್ರು ಏನು ಹೇಳ್ತಾರೆ ಅಂದ್ರೆ ಸರ್, ಇಲ್ಲಿ ಬನ್ನಿ, ಇದನ್ನು ನಾನು ಏನು ಹೇಳ್ತಾ ಇದ್ದೀನಿ ಸರ್, ಕಸ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ, ಯಾವ್ದನ್ನ?
ಇದು ಇದು ಕಸ, ಇದು ಎಲ್ಲ ಕಸ, ಇದಿಷ್ಟು ಕಸ ಸರ್,
ಇದೆಲ್ಲ ಇಲ್ಲಿರೋದೆಲ್ಲ ಹುಲ್ಲು, ಕಳೆ.
ಹುಳ್ಳು ಕಳೆ.
ಹಾಂ ಹಾಂ,
ಈ ಕಳೆ ಒಳಗೆ ಎಷ್ಟು ರೀತಿಯ ಬೇರೆ ಬೇರೆ ಕಳೆ ಇದೆ ಸರ್. ಇದು ಇದೇ ಬೇರೆ ಕಳೆ, ಇದೇ ಬೇರೆ ಕಳೆ, ಇದೇ ಬೇರೆ ಕಳೆ ಸರ್.
ಇದು ಕರೆಕ್ಟ್, ಇದು ಬೇರೆ, ಇದು ಬೇರೆ. ಹಾಂ,
ಇದರಿಂದ ನಾವು ಏನು ತಿಳ್ಕೊಬೇಕು ಅಂದರೆ, ಭೂಮಿ ಒಂದು ಬೆಳೆಯ ಬೆಳೆಯೋದಕ್ಕನ್ನ ಇಷ್ಟಪಡಲ್ಲ. ಇಷ್ಟೇ ಅಲ್ಲ ಸರ್.
Simple logic. ಕಳೆನೇ ನಾಲ್ಕು ಥರದ್ದು ಬೆಳೆಸ್ಕೊಂಡಿದೆ.
ನಾನು ಮತ್ತೆ ಒಂದು ಬೆಳೆದ್ರೆ ಅದು ತಡ್ಕೊಳ್ಳತ್ತ ಸರ್?
ಹಾಂ, ಅದಕ್ಕೇನು ಮಾಡ್ತಾಯಿದ್ದೀರಾ?
ನಂದು ತೇರಿ ಏನಂದ್ರೆ ಸರ್, ನಾನು ಇದರಲ್ಲಿ ಆಳವಾಗಿ ಓದ್ಕೊಳ್ಳೋಕೆ ಹೋಗಲ್ಲ ಸರ್.
ಹಾಂ,
ಅಷ್ಟು ನಮಗೆ ಜೀವಿತಾವಧಿ ಇಲ್ಲ ನನ್ನ ಪ್ರಕಾರ. ಪ್ರಕೃತಿ ಇಲ್ಲ ಸುತ್ತಮುತ್ತ ಏನು ಹೇಳುತ್ತೆ ಅದೇನ ನಂದು ಒಂದು ರೀತಿ ನಂದೊಂದು ಬೆಳೆಸ್ಕೊಡು, ನೀವೇನು ಹೇಳ್ತಾ ಇದ್ದೀರಾ ಅದನ್ನೇ ನಂದು ಒಂಥರ ಮಾಡಿಕೊಡಿ
ನಿನ್ನ ನಿನ್ನ ಲಾಜಿಕ್ ಏನಿದೆಯಲ್ಲಮ್ಮ ಭೂಮಿ ತಾಯಿ ಅಂತ ನಾಲ್ಕೈದು ಕೊಟ್ಟಿದ್ದೀರಿ ಅದಕ್ಕೆ.
ಸರ್. ಮೂವತ್ತು ಕೊಟ್ಟಿದ್ದೀನಿ ಸರ್.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
Subscribe ಮಾಡಿ ಅಷ್ಟೇ. ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.